Kateel Ashok Pai ಸ್ಮಾರಕ ಕಾಲೇಜಿನ ಐಕ್ಯೂಎಸಿ ಘಟಕದ ಸಹಯೋಗದೊಂದಿಗೆ ಬಿಸಿಎ ವಿಭಾಗದ ವತಿಯಿಂದ ಆಂಡ್ರಾಯ್ಡ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಕುರಿತು ಒಂದು ದಿನದ ವಿಶೇಷ ಕಾರ್ಯಾಗಾರವನ್ನು ಕಾಲೇಜಿನ ಬಹುಮುಖಿ ಸಭಾಂಗಣದಲ್ಲಿ ನಡೆಸಲಾಯಿತು. ಶಿವಮೊಗ್ಗದ ಜೆಎನ್ಎನ್ಸಿಇ ಕಾಲೇಜಿನ ಎಂಸಿಎ ವಿಭಾಗದ ಪ್ರಾಧ್ಯಾಪಕರಾದ ಅರುಣ್ ಕುಮಾರ್ ಕೆಎಲ್ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ವಿಶೇಷ ಉಪನ್ಯಾಸ ನೀಡಿದರು.
Try to teach you, try to transfer my knowledge into you all. You try to utilize me for the whole day session. It's like every day we need to get update because we are into the computer science. In the computer science, as you all see, every app will get update day to day, right? From the market. Once the Android took into the very highest peak with its smart things, smart mobile phones and ಅದರದ್ದೊಂದು ಸೈಜು ಎಲ್ಲದೂ ಕಾಮನ್ ಆಗಿ ಕೊಡ್ತಾ ಬರುತ್ತೆ. ಓಕೆ, ಅಷ್ಟನ್ನು ನಾನು ಕಾಮನ್ ಆಗಿ ಕೊಟ್ಟ ಮೇಲೆ, ನನ್ನ ಈ ನಾಲ್ಕು ಬಟನ್ ರೆಡಿ ಆಯ್ತು.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಂಧ್ಯಾ ಕಾವೇರಿ, ಶೈಕ್ಷಣಿಕ ಸಲಹೆಗಾರರಾದ ಡಾಕ್ಟರ್ ರಾಜೇಂದ್ರ ಚೆನ್ನಿ, ಬಿಸಿಎ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಂಗೇಶ್ ಪೈ, ಉಪನ್ಯಾಸಕರಾದ ಕಾವ್ಯ ಎಸ್, ಅಭಿಷೇಕ್, ಅಖಿಲಾ ಆರ್, ಶ್ವೇತಾ ವೈಕೆ, ಸಾಧ್ವಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.